ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ವ್ಯೂಹ ರಚನೆಯಿಂದ ಉಭಯ ಸೈನ್ಯಗಳು ತಿರುಗಿ ಯುದ್ಧಕ್ಕೆ ಸಿದ್ಧವಾದುದು ಎಂಬ ನಲವತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಕರ್ಣನು ದೃಷ್ಟದ್ಯುಮ್ನಿಂದ ರಕ್ಷಿತವಾದ ಮತ್ತು ಶತ್ರು ಸೈನ್ಯವನ್ನು ಭೇದಿಸತಕ್ಕ ಪಾಂಡವರ ದೊಡ್ಡ ಸೇನಾವ್ಯೂಹವನ್ನು ನೋಡಿ ರಥಘೋಷದಿಂದಲೂ ಸಿಂಹನಾದದಿಂದಲೂ ಇನ್ನೂ ಇತರ ವಾದ್ಯ ಘೋಷಗಳಿಂದಲೂ ಭೂಮಿಯನ್ನೇ ನಡುಗಿಸುವವನಂತೆ ಎದುರಿಸಿ ಹೊರಟನು. ಯುದ್ಧ ಸಮರ್ಥನು ಮಹಾ ತೇಜಸ್ವಿಯೂ ಆದ ಆ ಕರ್ಣನು ಶತ್ರು ಸೈನ್ಯಕ್ಕೆ ತಕ್ಕಂತೆ ತನ್ನ ಸೈನ್ಯದಲ್ಲಿಯೂ ವ್ಯೂಹರಚನೆಯನ್ನು ಮಾಡಿಕೊಂಡು ಇಂದ್ರನು ಅಸುರ ಸೇನೆಯನ್ನು ಹೇಗೋ ಹಾಗೆ ಪಾಂಡವ ಸೈನ್ಯವನ್ನು ಚದರಿಸುತ್ತಾ ಮುಂದೆ ಬಂದನು. ಯುಧಿಷ್ಠಿರನನ್ನು ಹೊಡೆದು ಆತನನ್ನು ಎಡಕ್ಕೆ ತಿರುಗುವಂತೆ ಮಾಡಿದನು. ಕರ್ಣನ ರಥಘೋಷವನ್ನು, ಅವನ ನಾಣಿನ ಶಬ್ದವನ್ನು, ಕುದುರೆಯ ಹಗ್ಗಗಳನ್ನು ಹಿಡಿದು ನಡೆಯಿಸುವ ಅವನ ಸಾಮರ್ಥ್ಯವನ್ನು ನೋಡಿ ಸೃಂಜಯರಿಗೆ ಭಯದಿಂದ ನಡುಕವೆತ್ತಿತು. ನಿನ್ನ ಕಡೆಯ ಸೈನ್ಯಗಳೆಲ್ಲವೂ ಕರ್ಣನ ಯುದ್ಧೋತ್ಸಾಹವನ್ನು ಕಂಡು ಸಂತೋಷಗೊಂಡು ತಮ್ಮೊಳಗೆ, ಓಹೋ, ಈಗ ಕರ್ಣನಿಗೂ ಅರ್ಜುನನಿಗೂ ದೊಡ್ಡ ಯುದ್ಧವು ನಡೆಯುವುದು, ನಮ್ಮ ಶತ್ರುಗಳು ಹತರಾಗುವರು, ಯುದ್ಧದಲ್ಲಿ ಕರ್ಣನನ್ನು ಕಂಡೊಡನೆ ಅರ್ಜುನನು ಓಡಿ ಹೋಗುವನು, ಆಗ ನಾವೆಲ್ಲ ಕರ್ಣನನ್ನು ಹಿಂಬಾಲಿಸಿ ಯುದ್ಧರಂಗದಲ್ಲಿ ಆತನ ಬಾಣಯುದ್ಧವನ್ನು ನೋಡುವೆವು. ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದ ಯುದ್ಧವು ಈಗ ಒದಗಿದೆ. ಈ ದಿನದ ಯುದ್ಧದಲ್ಲಿ ನಮಗೆ ತಪ್ಪದೆ ಜಯವುಂಟಾಗುವುದು. ಪ್ರತಿದಿನವೂ ಒಂದೇ ಕಡೆಗೆ ಜಯವುಂಟಾಗುವ ಸಂಭವವಿಲ್ಲ. ಈಗ ರಾಧೇಯನು ಯುದ್ಧದಲ್ಲಿ ಅರ್ಜುನನನ್ನು ಕೊಲ್ಲದಿರನು. ಮನೋರಥಗಳು ಯಾವ ಮನುಷ್ಯನನ್ನು ತಾನೇ ಎಂದೆಂದಿಗೂ ಮುಟ್ಟದಿರುವವು ಎಂದು ನಿಮ್ಮ ಕಡೆಯ ಯುದ್ಧವೀರರು ಹೇಳುತ್ತಿದ್ದುದನ್ನೆಲ್ಲ ನಾನು ಕೇಳಿದೆನು. ಹೀಗೆ ಹೇಳುತ್ತಾ ನಿಮ್ಮ ಕಡೆಯ ವೀರರು ಸಾವಿರ ಲೆಕ್ಕದ ಭೇರಿ, ದುಂದುಬಿ, ಪಟಹ ಮೊದಲಾದ ರಣವಾದ್ಯಗಳನ್ನು ನುಡಿಸಿದರು. ನಾನಾ ಬಗೆಯಲ್ಲಿ ಸಿಂಹನಾದಗಳನ್ನು ಮಾಡಿದರು. ಆನಕ ಮುರಜ ಶಬ್ದಗಳು ಹೊರಟವು. ಒಬ್ಬೊಬ್ಬರು ಉತ್ಸಾಹದಿಂದ ಕುಣಿಯುತ್ತಾ ಮಾತುಗಳಿಂದ ಹೆದರಿಸುತ್ತಾ ಮುಂದೆ ಬಂದರು. ಪದಾತಿಗಳು, ಆನೆಗಳ ಪಾದರಕ್ಷಕರು, ಅಲ್ಲಲ್ಲಿ ಖಡ್ಗ, ಪಟ್ಟಸ, ಬಿಲ್ಲು, ಬಾಣ, ಮುಸುಂಡಿ, ಬಿಂಡಿವಾಲ, ಶೂಲ, ಚಕ್ರ ಮೊದಲಾದ ಆಯುಧಗಳೊಡನೆ ಮುಂದಾದರು. ಅವರ ಯುದ್ಧವು ದೇವಾಸುರರ ಯುದ್ಧಕ್ಕೆ ಸಮಾನವಾಗಿದ್ದಿತು ಎಂದನು. ಆಗ ಧೃತರಾಷ್ಟ್ರನು, ಸಂಜಯ, ದೃಷ್ಟದ್ಯುಮ್ನನ ಸೇನಾಧಿಪತ್ಯದಲ್ಲಿ ಭೀಮಸೇನನಿಂದಲೂ ರಕ್ಷಿತರಾದ ಪಾಂಡವ ಸೈನಿಕರಾದರು ಮಹಾಧನುರ್ಧಾರಿಗಳು, ದೇವಾಸುರರಿಗೂ ಅಜೇಯರು. ಅವರನ್ನು ಎದುರಿಸಲು ಕರ್ಣನು ರಚಿಸಿದ ವ್ಯೂಹವಾವುದು? ಆ ವ್ಯೂಹಕ್ಕೆ ಪಕ್ಷಗಳಾಗಿಯೋ ಪಕ್ಷಾಗ್ರಗಳಾಗಿಯೋ ನಿಂತ ಕವಚಧಾರಿಗಳಾದ ವೀರರು ಯಾರು ಯಾರೆಂಬುದನ್ನು ತಿಳಿಸು. ಅತ್ತಲಾಗಿ ಪಾಂಡುಪುತ್ರರು ನನ್ನ ಕಡೆಯವರನ್ನು ಎದುರಿಸಲು ಸಿದ್ಧರಾದ ಬಗೆ ಹೇಗೆ? ಮಹಾಭಯಂಕರವಾದ ಆ ಯುದ್ಧವು ಹೇಗೆ ಪ್ರಾರಂಭವಾಯಿತು?
ಕರ್ಣನು ಯುಧಿಷ್ಠಿರನನ್ನು ಎದುರಿಸಿ ಹೊರಟಾಗ ಅರ್ಜುನನು ಎಲ್ಲಿದ್ದನು? ಅರ್ಜುನನು ಸಮೀಪದಲ್ಲಿದ್ದರೆ ಮಾತ್ರ ಯುಧಿಷ್ಠಿರನನ್ನು ಯಾವನು ಜಯಿಸಲಾರನು. ಹಿಂದೆ ಯಾವಾತನು ಒಬ್ಬಂಟಿಗನಾಗಿಯೇ ಖಾಂಡವ ವನದಲ್ಲಿ ತನಗಿದಿರಾಗಿ ಬಂದವರನ್ನೆಲ್ಲ ಜಯಿಸಿದನು. ಆ ಅರ್ಜುನನನ್ನು ಕರ್ಣನು ಹೊರತು ಬದುಕಬೇಕೆಂಬ ಆಸೆಯುಳ್ಳ ಬೇರೆ ಯಾವನು ತಾನೇ ಎದುರಿಸಬಲ್ಲನು ಎಂದು ಕೇಳಿದನು. ಆಗ ಸಂಜಯನು, ಓ ರಾಜ, ಕೇಳು, ಸೇನಾ ವ್ಯೂಹ ರಚನೆಯ ಕ್ರಮವನ್ನು, ಅರ್ಜುನನು ಎಲ್ಲ ಕಡೆಗಳಿಂದ ತಮ್ಮ ಕ ನಮ್ಮ ಕಡೆಯ ರಾಜರನ್ನು ಆವರಿಸಿಕೊಂಡು ಬಂದುದನ್ನು, ಯುದ್ಧವು ನಡೆದ ರೀತಿಯನ್ನು ಹೇಳುವೆನು. ಕೃಪನು ಕೃತವರ್ಮನು ಮಗಧ ಸೈನಿಕರೊಡನೆ ವ್ಯೂಹದ ಬಲಪಾರ್ಶ್ವದಲ್ಲಿ ನಿಂತನು. ಅದೇ ಪಾರ್ಶ್ವದ ಕೊನೆಯಲ್ಲಿ ಶಕುನಿಯು ಉಲೂಕನು ವ್ಯಾಪ್ರಾಸಹಸ್ತರಾದ ಅಶ್ವ ಸೈನಿಕರೊಡನೆ ಅವರಿಗೆ ಬೆಂಬಲವಾಗಿ ನಿಂತನು. ಪತಂಗ ಸಮೂಹಗಳಂತೆ ಯಾವಾಗಲೂ ಗುಂಪು ಕೂಡಿ ಪಿಶಾಚಗಳಂತೆ ಭಯಂಕರ ಸ್ವರೂಪಿಗಳು, ಯುದ್ಧದಲ್ಲಿ ಹಿಮ್ಮೆಟ್ಟದವರು ಸಮರ್ಥರು ಆದ ಇಪ್ಪತ್ತ ನಾಲ್ಕು ಸಾವಿರ ಸಂಖ್ಯೆಯ ಸಂಶಪ್ತಕರು ಗಾಂಧಾರ ಪಾರ್ವತಿಯ ಸೈನ್ಯಗಳೊಡನೆ ವ್ಯೂಹದ ಎಡಭಾಗವನ್ನು ರಕ್ಷಿಸುತ್ತಿದ್ದರು. ಕೃಷ್ಣಾರ್ಜುನರನ್ನು ಕೊಲ್ಲಬೇಕೆಂಬ ಉದ್ದೇಶದಿಂದ ಕಾಂಭೋಜರು ಶಕರು ಯವನರೊಡನೆ ಸೇರಿ ನಿನ್ನ ಪುತ್ರರನ್ನು ಮುಂದಿಟ್ಟುಕೊಂಡು ಕರ್ಣನ ಆಜ್ಞೆಯಿಂದ ವ್ಯೂಹಕ್ಕೆ ಎಡಪಕ್ಕದ ಕೊನೆಯಲ್ಲಿ ನಿಂತು ಯುದ್ಧಾತುರದಿಂದ ಅರ್ಜುನನನ್ನು ಕೃಷ್ಣನನ್ನು ಕರೆಯುತ್ತಿದ್ದರು. ಆಮೇಲೆ ವಿಚಿತ್ರ ಕವಚಗಳನ್ನು, ತೋಳ್ಬಳೆಗಳನ್ನು, ಪುಷ್ಪಮಾಲೆಗಳನ್ನು ಧರಿಸಿದ ಸೇನಾಪತಿಯಾದ ಕರ್ಣನು ತನಗೆ ಅಂಗರಕ್ಷಕನಾದ ತನ್ನ ತನಗೆ ಅಂಗರಕ್ಷಕರಾದ ತನ್ನ ಪುತ್ರರೊಡನೆ ಸೇನೆಯ ಮುಂಭಾಗದಲ್ಲಿ ಮುಖಭಾಗದಲ್ಲಿ ನಿಂತನು. ಅಧಿಕ ಬಲಾಢ್ಯನು ದುಶ್ಯಾಸನನು ಗಜಾರೂಢರಾಗಿ ಅಧಿಕ ಬಲಾಢ್ಯನು ಸೂರ್ಯಾಗ್ನಿ ಸಮಾನನು ಆದ ಅಶೋಕನು ಪೀತವರ್ಣದ ಕಣ್ಣುಗಳುಳ್ಳ ದುಶ್ಯಾಸನನು ಗಜಾರೂಢರಾಗಿ ವ್ಯೂಹದ ಮುಂ ಹಿಂಭಾಗದಲ್ಲಿದ್ದರು. ವಿಚಿತ್ರ ವರ್ಣದ ಕುದುರೆಗಳಿಂದಲೂ ವಿಚಿತ್ರ ಸನ್ನಾಹಗಳಿಂದಲೂ ಕೂಡಿದ ತನ್ನ ಸಹೋದರರನ್ನು ಸುತ್ತಲೂ ಬೆಂಬಲವಾಗಿಟ್ಟುಕೊಂಡು ದುರ್ಯೋಧನನು ಆ ವ್ಯೂಹದ ಮಧ್ಯಭಾಗದಲ್ಲಿ ನಿಂತನು. ಮಹಾವೀರ್ಯವುಳ್ಳ ಮದ್ರ ಕೇಕಯ ವೀರರಿಂದ ರಕ್ಷಿತನಾದ ಆ ನಿನ್ನ ಹಿರಿಯ ಮಗನು ಆಗ ದೇವತೆಗಳಿಂದ ರಕ್ಷಿತನಾದ ಇಂದ್ರನಂತೆ ಪ್ರಕಾಶಿಸಿದನು. ಅಶ್ವತ್ಥಾಮನು ಕೌರವರಲ್ಲಿ ಮಹಾರಥರಾದ ಇತರ ವೀರರು ರಥವನ್ನೇರಿ ಹಿಂದೆ ಹೊರಟರು. ಮ್ಲೇಚ್ಛ ವೀರರಿಂದ ಕೂಡಿದ ಮದದಾನೆಗಳು ಮಳೆ ಸುರಿಸುತ್ತಿರುವ ಮೇಘಗಳಂತೆ ಆ ರಥಸೈನ್ಯವನ್ನು ಹಿಂಬಾಲಿಸಿ ಹೊರಟವು. ಧ್ವಜಗಳಿಂದಲೂ ವೈಜಯಂತಿಯಿಂದಲೂ ಉತ್ತಮಾಯುಧಗಳಿಂದಲೂ ಮೇಲೇರಿ ಕುಳಿತ ಮಾವುತರಿಂದಲೂ ಕೂಡಿದ ಆ ಆನೆಗಳು ವೃಕ್ಷ ಸಮೇತಗಳಾದ ಬೆಟ್ಟಗಳಂತೆ ಪ್ರಕಾಶಿಸಿದವು. ಪಟ್ಟಸಗಳನ್ನು ಕತ್ತಿಗಳನ್ನು ಕೈಯಲ್ಲಿ ಧರಿಸಿ ಯುದ್ಧದಲ್ಲಿ ಹಿಂತಿರುಗದ ಮಹಾಶೂರರು ಸಾವಿರ ಲೆಕ್ಕದಲ್ಲಿ ಆ ಆನೆಗಳ ಬೆಂಗಾವಲಿಗೆ ನಿಂತರು. ಹೀಗೆ ಸರ್ವಾಲಂಕಾರಗಳಿಂದ ಶೋಭಿಸುವ ರಥ ಗಜ ತುರಗಗಳಿಂದ ಕೂಡಿದ ಆ ಉತ್ತಮ ವ್ಯೂಹವು ದೇವಾಸುರರ ಸೇನಾ ವ್ಯೂಹಕ್ಕೆ ಸಮಾನವಾಗಿ ಕಂಡಿತು.
ರಚನಾ ಕ್ರಮವನ್ನು ಚೆನ್ನಾಗಿ ಬಲ್ಲ ಸೇನಾಪತಿಯಾದ ಕರ್ಣನಿಂದ ಕ್ರಮವಾಗಿ ರಚಿತವಾದ ಬಾರ್ಹ ಬಾರ್ಹಸ್ಪತ್ಯವೆಂಬ ಆ ಮಹಾವ್ಯೂಹವು ಶತ್ರು ಭಯಂಕರವಾಗಿ ನರ್ತಿಸುವಂತಿದ್ದಿತು. ಆ ಮಹಾವ್ಯೂಹದ ಉಭಯ ಪಾರ್ಶ್ವಗಳಿಂದಲೂ ಪಕ್ಷಾಗ್ರಗಳಿಂದಲೂ ಆನೆಗಳು, ಕುದುರೆಗಳು, ರಥಿಕರು ವರ್ಷಾಕಾಲದ ಮೇಘಗಳಂತೆ ಪರಂಪರೆಯಾಗಿ ಹೊರಟವು. ಆಗ ಕರ್ಣನು ಸೇನಾ ಮುಖದಲ್ಲಿರುವುದನ್ನು ನೋಡಿ ಯುಧಿಷ್ಠಿರನು ಧನಂಜಯನನ್ನು ಕುರಿತು, ಅರ್ಜುನ, ಕರ್ಣನು ರಚಿಸಿರುವ ಆ ಮಹಾವ್ಯೂಹವನ್ನು ನೋಡಿದೆಯಾ? ಅದು ಪಕ್ಷಗಳಿಂದಲೂ ಪಕ್ಷಾಗ್ರಗಳಿಂದಲೂ ಹೇಗೆ ಪ್ರಕಾಶಿಸುವುದು ನೋಡು. ಮಹತ್ತಾದ ಆ ಶತ್ರು ಸೈನ್ಯದಿಂದ ನಮಗೆ ಭಂಗವಿಲ್ಲದಂತೆ ನೀನು ಈಗ ತಕ್ಕ ಉಪಾಯವನ್ನು ಮಾಡಬೇಕು ಎಂದನು. ಆಗ ಅರ್ಜುನನು ಕೈಮುಗಿದು, ಅಣ್ಣ, ನೀನು ಹೇಳಿದಂತೆಯೇ ಎಲ್ಲವೂ ನಡೆಯುವುದು, ವ್ಯತಿರಿಕ್ತವಾಗಿ ನಡೆಯದು, ಚಿಂತಿಸಬೇಡ. ನಾನು ಅದಕ್ಕೆ ತಕ್ಕ ಕಾರ್ಯವನ್ನು ನಡೆಸುವೆನು. ಮೊದಲು ನಾನು ಆ ಶತ್ರುವ್ಯೂಹವನ್ನೇ ಭೇದಿಸುವೆನು ಎಂದನು. ಆಗ ಯುಧಿಷ್ಠಿರನು, ಓ ಅರ್ಜುನ, ಹಾಗಾದರೆ ನೀನು ಆ ಕರ್ಣನನ್ನು ವಧಿಸು, ಭೀಮಸೇನನು ದುರ್ಯೋಧನನನ್ನು ತೀರಿಸಲಿ, ನಕುಲನು ವೃಷಸೇನನನ್ನು, ಸಹದೇವನು ಶಕುನಿಯನ್ನು, ಶತಾನೀಕನು ದುಶ್ಯಾಸನನನ್ನು, ಸಾತ್ಯಕಿಯು ಕೃತವರ್ಮನನ್ನು, ದೃಷ್ಟದ್ಯುಮ್ನನು ದ್ರೋಣಪುತ್ರನನ್ನು ಕೊಲ್ಲಲಿ. ಕೃಪನೊಡನೆ ನಾನೇ ಯುದ್ಧ ಮಾಡುವೆನು. ದ್ರೌಪದಿ ಪುತ್ರನು ಶಿಖಂಡಿಯೊಡನೆ ಸೇರಿ ಇತರ ಕೌರವರನ್ನು ಎದುರಿಸಲಿ. ಹೀಗೆ ನಮ್ಮಲ್ಲಿ ಕಾರ್ಯಗಳನ್ನು ಬೇರೆ ಬೇರೆಯಾಗಿ ಹಂಚಿಟ್ಟುಕೊಳ್ಳುವೆವು ಎಂದನು. ಅರ್ಜುನನು ಹಾಗೆಯೇ ಆಗಲಿ ಎಂದು ಹೇಳಿ ಮುಂದೆ ಹೊರಡುವಂತೆ ತನ್ನ ಸೈನ್ಯಗಳಿಗೆ ತಿಳಿಸಿ ಹೊರಡುವುದಕ್ಕಾಗಿ ತಾನು ಸೈನ್ಯದ ಬಲಭಾಗದಲ್ಲಿ ನಿಂತನು. ಮಹಾಬಾಹುವಾದ ಭೀಮಸೇನನು ಎಡಭಾಗದಲ್ಲಿ ನಿಂತನು. ಸಾತ್ಯಕಿಯು ದ್ರೌಪದಿ ಪುತ್ರರು ಧರ್ಮರಾಜನು ಸೇನಾ ಪರಿವೃತರಾಗಿ ವ್ಯೂಹದ ಮುಖದಲ್ಲಿ ನಿಂತರು. ಅರ್ಜುನನು ಹೀಗೆ ವ್ಯೂಹ ರಚನೆಯನ್ನು ಮಾಡಿದ ಮೇಲೆ ದೃಷ್ಟದ್ಯುಮ್ನನನ್ನು ಶಿಖಂಡಿಯನ್ನು ಮುಂದೆ ಬಿಟ್ಟುಕೊಂಡು ಯುದ್ಧಕ್ಕೆ ಹೊರಟನು. ದೃಷ್ಟದ್ಯುಮ್ನನ ಸೇನಾಧಿಪತ್ಯದಲ್ಲಿ ಪಾಂಡವ ಸೈನ್ಯವು ಶತ್ರು ಭಯಂಕರವಾಗಿ ತೋರುತ್ತಿದ್ದಿತು. ಇದು ನಲವತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.